ಈಗ ನೋಡ್ರಿ, ಆ ಜಂಗಮ್ ಶೆಟ್ಟಿಗೆ ನಿಮ್ಗೆ ಫೈನಲ್ ವಾರ್ನಿಂಗ್. ಈಗ ನಿಮ್ಗೆ ಟ್ರಾನ್ಸ್ಫರ್ ಅಲ್ಲ, ನಿಮ್ಗೆ ಸಸ್ಪೆಂಡ್ ಮಾಡಕ್ ಹಚ್ತೀನಿ ನಾನು, ಬಿಡುದಿಲ್ಲ. ಯಾಕ್ರಿಂದ ಈಗ ನೋಡ್ರಿ, ಏನೇ ನಾವು ಕಾರ್ಪೊರೇಟರ್ಸ್ ಇರ್ತಾರಲ್ಲ, ಅಟೆಂಡ್ ಮಾಡ್ಬಾರ್ದು. ಮೊದಲು ಫೋನ್ ತೆಗಿಯಕ್ ಕಲೀರಿ. ರಿಸೀವ್ ನೀವು ಬೈಬೇಡ್ರಪ್ಪ, ಬೈತಿರೋದು ಫೋನ್ ಇದ್ದಾಗಿಲ್ಲ ಏನ್ರಿ. ಬೆಳಗ್ಗೆ ನೋಡ್ರಿ, ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 9 ಗಂಟೆ ನಿಮ್ ಫೋನ್ ಆನ್ಬೇಕು. ನಾನೇ ಬೇರೆ ಬೇರೆ ನಂಬರ್ ಹಾಕ್ಸಿಸ್ತೀನಿ ಮತ್ತೆ ಹಾಗಾದ್ರೆ. ನಾನೇ ಟೆಸ್ಟ್ ಮಾಡ್ತೀನಿ ಆಮೇಲೆ.
Sir, 20.
ನೀವು ಆ ಜಂಗಮ್ ಶೆಟ್ಟಿ ಏನ್ರಿ ಈಗ ಜವಾಬ್ದಾರಿ ಆ
Patan Shetty sir.
Patan Shetty, ಹೌದು ಸರ್, ಪಟನ್
Sir, 24/7.
Patan Shetty ಎಲ್ಲ ಶೆಟ್ರಲ್ಲ ಒಟ್ಟಂತೆ ಶೆಟ್ರ್ ಒಟ್ಟ ಹಾ ಬಿಡು. ಜಂಗಮ್ ಶೆಟ್ಟಿ, ಪಟನ್ ಶೆಟ್ಟಿ, ಹಾ ಪಟನ್ ಶೆಟ್ಟಿ. ಏನು ಅರ್ಥ ಆಗೈತಿ? ಇದು ಅರ್ಥ ಆಗೈತಿ? What should happen ಅಷ್ಟೇ. ಒಂದು ವಾರ ಬಿಟ್ಟು ನಾನು ರಿವ್ಯೂ ಮಾಡ್ತೀನಿ. ಧನ್ಯವಾದಗಳು.
ಸಚಿವರು ಬರ್ತಾ ಇದ್ದಾರೆ. ದಾರಿ ಒಳಗಿರುವಂತ ಎಲ್ಲಾ ಸಿಬ್ಬಂದಿಗಳು
ಮಾಡ್ತಂತ ಇದ್ರೂ ಸಹಿತ ಇವರೆಲ್ಲರಿಗೂ ಒಂದು ನಿಮಿಷ ಮೌನಾಚರಣೆ ಮೂಲಕ ಎದ್ದು ನಿಂತ ಅವರನ್ನ ಒಂದು ನಿಮಿಷ ಮೌನಾಚರಣೆ ಮೂಲಕ ಎದ್ದು ನಿಂತ ಅವರನ್ನ ಸ್ಮರಿಸೋಣ.
ಮಾನ್ಯ ಆಯುಕ್ತರು ಬುಕ್ ಈಗ ಸಭೆಯನ್ನು ಉದ್ದೇಶಿಸಿ ಈಗ ಪಾಲಿಕೆಯ ಪರಮ ಪೂಜ್ಯ ಮೇಯರ್ ಸಾಹೇಬ್ರವರು ಪಾಲಿಕೆಯನ್ನು ಉದ್ದೇಶಿಸಿ ಎರಡು ಮಾತುಗಳ.
29-1-2024ರಂದು ಆಯೋಜಿಸಿದ ವಿಜಯಪುರ ಮಹಾನಗರ ಪಾಲಿಕೆಯ ಮೊದಲನೆಯ ಸಾಮಾನ್ಯ ಸಭೆಗೆ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಪಾಲಿಕೆಗಳಲ್ಲಿ ವಿಜಯಪುರ ಮಹಾನಗರ ಪಾಲಿಕೆಯನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲು ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅನುದಾನ ಬಿಡುಗಡೆಗೊಳಿಸಲು ವಿನಂತಿಸಿರುತ್ತೇನೆ. ಜೊತೆಗೆ ಸಭೆಯಲ್ಲಿ ಉಪಸ್ಥಿತಿಯಲ್ಲಿರುವ ಎಲ್ಲ ಬಾಂಧವರಿಸಲು ಸೂಚಿಸುತ್ತೇನೆ.
ಧನ್ಯವಾದಗಳು ಉಪಮಹಾಪೌರರಿಗೆ.
ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರವರಿಗೆ ಪೌರ ಸನ್ಮಾನ ರಾಜಶೇಖರ್ ಮಹಾಲಿಂಗಯ್ಯರವರಿಂದ, ಶ್ರೀ ಅಶೋಕ್ ನ್ಯಾಮಗೌಡ್ರವರಿಂದ, ಶ್ರೀ ಮೊಹಮ್ಮದ್ ಇರ್ಫಾನ್ ಆರ್ ನಾಡೆವಾಲೆರವರಿಂದ ಹಾಗೂ ಶ್ರೀಮತಿ ಸಾರಿ ಕುಮಾರಿ ಆರತಿ ವಿಠಲ್ ಶಾಪೂರ್ ಅವರಿಂದ.
ಈಗ ನೀವು ಕೇಳಿದಿರಲ್ಲ ಈಗೆಲ್ಲ ಎಷ್ಟೊತ್ತನ. ನಾನು ಇವತ್ತು ಭಾಗವಹಿಸಿದ್ದು ಪ್ರಮುಖವಾಗಿ ವಿಜಯಪುರ ನಗರಕ್ಕೆ ಕುಡಿ ನೀರಿನ ಸಮಸ್ಯೆಗಳಿದೆ, ಅದನ್ನು ತುರ್ತಿರುವಂಥ ಸಮಸ್ಯೆಗಳಿಗೆ ಮೊದಲು ಒತ್ತು ಕೊಡಬೇಕು, ಆ ಸಮಸ್ಯೆಗಳ ಬಗೆಹರಿಸಬೇಕು. ನಮಗೆ ಒಂದನೇ ಏನು ಸ್ಕೀಮ್ನಲ್ಲಿ ಒಂದನೇ ಸ್ಟೇಜ್ನಲ್ಲಿ, ಎರಡನೇ ಸ್ಟೇಜ್ನಲ್ಲಿ 3 ಸ್ಟೇಜ್ ಆಗಿದಾವೆ. ಒಂದು 1969 ನನ್ನ ತಂದೆಯವ್ರ ಕಾಲದಾಗ ಆಗಿದ್ದು ಆ ಒಂದು ಸ್ಟೇಜು. ತದನಂತರ ಒಂದು 18 ಯಾವುದು ನಮ್ಮ 98ರಲ್ಲಿ ಒಂದು, ಆಮೇಲೆ ಮೂರು ಒಟ್ಟು 84 MLD ನೀರು ಬರಬೇಕಿಲ್ಲಿ. ಆದರೆ 80 MLD ನೀರಲ್ಲಿ ಕೂಡ ಸಾಕಾಗ್ತದೆ, ಅದರಲ್ಲಿ ಅಷ್ಟು ನೀರು ಇವತ್ತಿನ ದಿವಸ ಬರ್ತಾ ಇಲ್ಲ. ಭೂತ್ನಾಳ್ ಕೆರೆಗೆ ನಾವು ಕೆರೆ ತುಂಬಿಸುವ ಯೋಜನೆಯಲ್ಲಿ ಇವತ್ತಿನ ದಿವಸ ಇದು ಮಾಡಿದೆ. ಭೂತ್ನಾಳ್ ಕೆರೆಯೂ ಕೂಡ ಖಾಲಿಯಾಗಿದೆ. ಭೂತ್ನಾಳ್ ಕೆರೆ ಮೇಲೆ ಇವತ್ತು ಸುಮಾರು 5.5 ವಾರ್ಡ್ಸಷ್ಟು ಆ ನೀರಿಗೆ ನೀರು ಸಿಗ್ತಿತ್ತು. ಆ ನೀರು ಆ ಒಂದು ಇದನ್ನು ಕೂಡ ಈ ಒಂದು ಸ್ಟೇಜ್ ಮೇಲೆ ಇವತ್ತು ದಿವಸ ಒತ್ತಡ ಬಿದ್ದುಬಿಟ್ಟದೆ. ಅದಕ್ಕೆ ನಾನು ಹೊಸದಾಗಿ ಒಂದು ಪ್ರಸ್ತಾವನೆ ಮಾಡಿದ್ದೀನಿ. ನಮ್ಮ ಏನು ತಿಳ್ಗುಂಡಿ ಅಕ್ವಾಡಕ್ಟ್ನಿಂದ ಅದಕ್ಕೆ ಕನೆಕ್ಷನ್ ಕೊಡೋಕೆ ಕೆನಾಲ್ ಮೂಲಕ ಬೇಗ ತುಂಬ್ತದೆ, 2-3 ಬಾರಿ ತುಂಬ್ಸೋಕ್ಕಾಗ್ತದೆ ಅಂತೇಳಿ ಇದು ಮಾಡಿದ್ದೀವಿ. ಅದು ಸಮಯ ತೆಗೆದುಕೋತದೆ. ಇವತ್ತು ನಿರ್ಣಯ ಮಾಡಿದ್ದು ತತ್ಕ್ಷಣ. ತತ್ಕ್ಷಣ ಏನಂದರೆ ಅದು ಹಳೇ 69ದು ಏನು ಒಂದು ಫಸ್ಟ್ ಸ್ಟೇಜ್ ಇದೆ, 69 ಫಸ್ಟ್ ಸ್ಟೇಜ್ನಲ್ಲಿ ಸುಮಾರು ಅದು ನ್ಯಾಷನಲ್ ಹೈವೇದಿಂದ ಅದು ಎಲ್ಲ ಒಡೆದೋಗಿದ್ದಾವೆ. ಅದು 4 MLD ಅಷ್ಟು ನೀರು ಬರ್ತದೆ. ಆ 4 MLDಯನ್ನು ರಿಸ್ಟೋರ್ ಮಾಡೋಕ್ಕೆ ಅವರು ನ್ಯಾಷನಲ್ ಒಪ್ಕೊಂಡಿದ್ದಾರೆ. ಒಂದು ವಾರನಲ್ಲಿ ಅದು ಕೆಲಸ ಮಾಡ್ತಾರೆ. 4 MLD ಬರ್ತದೆ. ತದನಂತರ ಎಕ್ಸಿಸ್ಟಿಂಗ್ ಬಾವಡೀಸ್ ಏನಿದಾವೆ, ಹಿಂದೆ ನಾವು ಸ್ವಚ್ಛ ಮಾಡಿಕೊಟ್ಟಿದೆ, ಆ ಬಾವಡಿಗಳನ್ನ ಮತ್ತು ಎಕ್ಸಿಸ್ಟಿಂಗ್ ಬೋರ್ವೆಲ್ಗಳು ಏನಿದಾವೆ ಆ ಬೋರ್ವೆಲ್ಗಳ ಮೂಲಕ ಒಂದು ದಿವಸ ನೀರನ್ನು ಸಪ್ಲೈ ಮಾಡ್ಕೊಳ್ಳುವಂಥದ್ದು. ಮೂರನೇದಾಗಿ ಕೆಲವೊಂದು ಕಡೆ ಪೈಪ್ಸು ಅದೆಲ್ಲ ಒಡೆದು ಎಲ್ಲ ಇದಾಗಿದ್ದಾವೆ, ಅದನ್ನು ಕನೆಕ್ಷನ್ ಕೊಟ್ಟು ಇದು ಮಾಡಬೇಕು ಅಂತೇಳಿ ಎಲ್ಲ ಸದಸ್ಯರು ಆಗ್ರಹ ಆಗಿತ್ತು, ಅದನ್ನು ಕೂಡ ಹೇಳಿದ್ದೀನಿ. ನಾಲ್ಕನೇದಾಗಿ ಈ ಪ್ರೈವೇಟ್ ಬೋರ್ವೆಲ್ಸು ಹಾಗೆ ನಾವು ಹಳ್ಳಿಯಲ್ಲಿ ಒಂದು ಪ್ರೈವೇಟ್ ಬೋರ್ವೆಲ್ಸ್ಗೆ ನಾವು ತಗೋತೀವಿ, ಅವ್ರನ್ನ ಬಾಡಿಗೆಯಿಂದ ತಗೋತೀವಿ, ಅದನ್ನು ಒಂದು ಎಕ್ಸ್ಪ್ಲೋರ್ ಮಾಡಿ ಅಂತೇಳಿ ಎಲ್ಲ ಸದಸ್ಯರಿಗೆ ಹೇಳಿದ್ದೀನಿ. ಗುರುವಾರ ಬೆಳಗ್ಗೆ ಅಷ್ಟರಲ್ಲಿ ಅವ್ರು ಯಾವ ಪ್ರೈವೇಟ್ ಬೋರ್ವೆಲ್ಸ್ ಕೊಡ್ತೀನಿ, ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ದೀನಿ. ಆ ಪ್ರೈವೇಟ್ ಬೋರ್ವೆಲ್ಸ್ ತೊಗೊಂಡು ಈ 4-5 ಏನು ವ್ಯವಸ್ಥೆ ಇದಾವೆ, ಇದರ ಮೂಲಕ ತತ್ಕ್ಷಣ ಆಗುವಂಥ ಏನು ತತ್ಕ್ಷಣ ಪರಿಹಾರ. ಯಾಕಂದ್ರೆ ನಾವು ಉಳಿದಿದ್ದು ಭೂತ್ನಾಳ್ ಕೆರೆಗೆ ಅದು ಮಾಡೋದು ಅದು 3-4 ತಿಂಗಳು ತಗೋತದೆ, ಅಷ್ಟರಲ್ಲಿ ಬರಗಾಲ ಮುಗಿದು ಹೋಗ್ತದೆ ಇವತ್ತು ದಿವಸ. ಆಮೇಲೆ ನಮ್ಮೊಂದು MS ಪೈಪನ್ನ ಹಾಕುವಂಥದ್ದೇನು ಏನು ಇದು ಯೋಜನೆ ಇದೆ, ಅದರಿಂದ ಒಂದು 3 MLD ಇದು ಬರ್ತದೆ, ಅದು ಸಮಯ ತಗೋತದೆ. ಹೀಗೆ ಇದೆಲ್ಲ ಮಾಡೋಕ್ಕೆ ಲಾಂಗ್ ಟರ್ಮ್ದು ಬೇರೆ ಅದಲ್ಲ, ಶಾರ್ಟ್ ಟರ್ಮ್ ಬೇರೆ ಇದೆ. ಲಾಂಗ್ ಟರ್ಮ್ದು ಕೂಡ ಈಗಾಗಲೇ ಪ್ರಸ್ತಾವನೆ ಮಾಡೋಕ್ಕೆ ನಾನೇ ಹೇಳಿದ್ದೆ, ಅದು ತಿಳ್ಕೊಂಡು ಅಕೌಂಟಲ್ಲಿ ನಾನೇ ಸಲಹೆ ಕೊಟ್ಟಿದ್ದೆ, ಅದನ್ನ ಮಾಡ್ತಾ ಇದ್ದಾರೆ. ಈಗ ತುರ್ತಾಗಿ ಎಷ್ಟು ಇದು ಮಾಡಿದ್ದೀನಿ ನಾನು. ಮತ್ತೆ 10 ದಿವಸ ಒಳಗಾಗಿ ಮತ್ತೆ ನಾನು ರಿವ್ಯೂ ಮಾಡ್ತೀನಿ. ಇಲ್ಲಿ ಕಮಿಷನರು ಮತ್ತು ನಿಮ್ಮ ವಾಟರ್ ಬೋರ್ಡ್ನವರು ಇವ್ರು ಎರಡೂ ಇಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಇದು ಆಗಲೇಬೇಕು ಇವತ್ತಿನ ದಿವಸ. ಆಗದಿದ್ರೆ ನಾವು ಇದನ್ನ ಶ್ರಮ ಮಾಡೋದಲ್ಲ, ಇವ್ರಿಗೆ ನಾವು ಯಾವ ಕಾಲಕ್ಕೂ ಇದು ಮಾಡೋದಲ್ಲ. ಇವತ್ತು ನಾವು ಭಾಳ ಕಟ್ಟುನಿಟ್ಟಾಗಿ ನಿರ್ದೇಶನ ಕೊಟ್ಟಿದ್ದೀನಿ. ತಪ್ಪಿದ್ರೆ ಇವತ್ತಿನ ದಿವಸ ಅವ್ರ ಮೇಲೆ ನಾನು ನಿರ್ದಾಕ್ಷಿಣ್ಯವಾಗಿ ಇವತ್ತಿನ ದಿವಸ ಕ್ರಮ ಕೈಗೊಳ್ತೇವೆ.
ಸರ್, ಕೋಟಿ ಕೋಟಿ ಹಣ ಖರ್ಚು ಮಾಡಿ.